Hello everyone, welcome back to my daily cooking vlogs. ನಾನು ಈ ಹಿಂದೆಯೇ ಯಾಕೆ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ಹೇಳಿದ್ದೆ ನಾನು. ಸುಮಾರು ಜನ ತುಂಬ ಕಮೆಂಟ್ಸ್ ಹಾಕಿದ್ದೀರಾ, thank you so much. So ನಿಧಾನಕ್ಕೆ ಇವಾಗ ಮತ್ತೆ ಕುಕ್ಕಿಂಗ್ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ಇಲ್ಲಿ ಬೆಳಗ್ಗೆ ತಿಂಡಿಗೆ ನಾನು ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಇಡ್ಲಿನೇ ಮಾಡಿಟ್ಟಿದ್ರು ಅತ್ತೆ. ಸೊ ನಾನು ಇಡ್ಲಿಗೆ ನಮ್ಮ ಮನೆಯಲ್ಲಿ ಯಾವಾಗಲೂ ಸಾಂಬಾರೇ ಆಗಬೇಕು ಅಲ್ವಾ, ಗೊಜ್ಜು ಚಟ್ನಿ ಅದೆಲ್ಲ ಮಾಡಿದ್ರೆ ಹಿತೇಶ್ ಸಹ ತಿನ್ನಲ್ಲ, ಹಾಗೆ ಪ್ರದೀಪ್ಗೂ ಸಹ ಸಾಂಬಾರೇ ಆಗಬೇಕು. ಹಾಗಾಗಿ ಸಾಂಬಾರಿಲ್ಲಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇಡ್ಲಿ ಸಾಂಬಾರಿಗೆ ಯೂಶ್ವಲಿ ನಾನು ಮಸಾಲೆ ರುಬ್ಬೆನೇ ಮಾಡೋದು. ಹಾಗಾಗಿ ಆ ಮಸಾಲೆ ರುಬ್ಬಿ ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ತೊಗರಿಬೇಳೆ ಸುಮಾರೊಂದು ಅರ್ಧ ಕಪ್ ಆಗುವಷ್ಟು ತೊಳೆದು ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಹುಳಿ ಟೊಮ್ಯಾಟೊನ ಮಧ್ಯದಲ್ಲಿ ಭಾಗ ಮಾಡಿ ಹಾಕಿ ಕುಕ್ಕರಿಗೆ ಅದಕ್ಕೆ ಒಂದು ಸ್ವಲ್ಪ ನೀರು ಅರಿಶಿನ ಹಾಕಿಬಿಟ್ಟು ಒಂದು 3 ವಿಸಲ್ ಆದರೂ ನಾವು ಬೇಯಿಸ್ಕೋಬೇಕು ಚೆನ್ನಾಗಿ. ಅದು 3 ವಿಸಲ್ ಬರೋ ಅಷ್ಟರಲ್ಲಿ ಈ ಕಡೆ ಇಡ್ಲಿ ಸಾಂಬಾರಿಗೆ ಮಸಾಲೆ ಹುರ್ಕೊಳ್ಳೋಣ. ಒಂದು 3 ಸ್ಪೂನ್ ಆಗುವಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಕಾಲು ಚಮಚ ಆಗುವಷ್ಟು ಮೆಂತ್ಯ ಅಥವಾ ಒಂದು 10 ಕಾಳು ಹಾಕ್ಕೊಂಡ್ರೂ ಸಾಕಾಗುತ್ತೆ. ಇವಿಷ್ಟನ್ನು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಘಮ ಬರೋವರೆಗೆ ಹುರಿಬೇಕು. ಕೆಂಪಾಗೋವರೆಗೂ ಚೆನ್ನಾಗಿ ಹುರಿದು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಕೆಂಪಾಗಬೇಕು, ಸೀಸ್ಕೋಬಾರ್ದು ಇದನ್ನೆಲ್ಲ. ಹಾಗೆಯೇ ಸಾಂಬಾರಿಗೆ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನ್ಕಾಯಿ, ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 7ರಿಂದ 8 ತೊಗೊಂಡಿದ್ದೀನಿ. ಜೊತೆಗೆ ಒಂದು 10 ಗರಿ ಆಗುವಷ್ಟು ಕರಿಬೇವಿನ ಎಲೆನೂ ಸಹ ಹಾಕ್ಕೊಂಡು ಒಂದೇ ಒಂದು 2-3 ಡ್ರಾಪ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಇದನ್ನು ಅಷ್ಟೇ ಕರಿಬೇವು ಮತ್ತು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಗರಿ ಗರಿ ಆಗೋವರೆಗೆ ಹುರಿದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಈ ಸಾಂಬಾರಿಗೆ ಯಾವಾಗಲೂ ಒಣ ಕೊಬ್ಬರಿನೇ ಹಾಕಬೇಕು, ಹಸಿ ಕಾಯಿ ತುರಿನಲ್ಲಿ ಅಷ್ಟು ಚೆನ್ನಾಗಾಗಲ್ಲ. ಸೊ ಒಣ ಕೊಬ್ಬರಿ ಒಂದು ಹಿಡಿ ಆಗುವಷ್ಟು ಸಣ್ಣ ಸಣ್ಣದಾಗಿ ಉದ್ದಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ಅಷ್ಟೇ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿದು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ 1 ಟೀ ಚಮಚ ಆಗುವಷ್ಟು ಇಂಗನ್ನು ಸಹ ಸೇರಿಸಿ ಇದಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇದೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಇಲ್ಲಿ ಬೇಳೆನೂ ಸಹ ಚೆನ್ನಾಗಿ ಬೆಂದಿತ್ತು. ಸೊ ಬೇಳೆ ಜೊತೆಗೆ ಟೊಮೆಟೊ ಏನು ಬೇಯಲಿಕ್ಕೆ ಹಾಕಿದ್ನಲ್ಲ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೋತಾ ಇದ್ದೀನಿ ನಾನು. ಈ ಟೊಮೆಟೊನ ನೀವು ಮಸಾಲೆ ರುಬ್ತೀವಲ್ವ ಅದಕ್ಕಾದ್ರೂ ಸಹ ಸೇರಿಸ್ಕೊಂಡು ಒಟ್ಟಿಗೆ ರುಬ್ಬಿಟ್ಟು ಸಹ ಹಾಕ್ಬೋದು, ಇಲ್ಲ ಈ ರೀತಿ ಟೊಮೆಟೊನ ಸಪ್ರೇಟಾಗಿ ಮ್ಯಾಶ್ ಮಾಡಿನೂ ಸಹ ಹಾಕ್ಬೋದು. ಮೊದಲಿಗೆ ಅಲ್ಲಿ ಬೆಂದಿರೋಂಥ ಬೇಳೆನ ನೀಟಾಗಿ ಮ್ಯಾಶ್ ಮಾಡಿಕೊಂಡೆ. ಹಾಗೆಯೇ ಟೊಮೆಟೊಗೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನೀಟಾಗಿ ಮ್ಯಾಶ್ ಮಾಡಿ ಅದನ್ನು ಸಹ ಕೈನಲ್ಲೇ ಕಿವುಚಿ ಸೇರಿಸಿದ್ದೀನಿ. ರುಬ್ಕೊಂಡಿರೋವಂಥ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ. ನುಣ್ಣದಾಗಿ ರುಬ್ಕೋಬೇಕು, ಅದರಲ್ಲಿ ಸ್ವಲ್ಪನೂ ತರಿ ಅಂಶ ಇರಬಾರ್ದು. ಈ ಸಾಂಬಾರಿಗೆ ಅಗತ್ಯ ಇದ್ದಷ್ಟು ನೀರನ್ನು ಹಾಕ್ಕೊಳ್ಳಿ. ನಾವು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹುರಿದಿದ್ದು ಮಾಡಿರ್ತೀವಿ ಅಲ್ವಾ, ಸೊ ಇದು ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗೆಯೇ ಬೇಳೆನೂ ಸ್ವಲ್ಪ ಹಾಕಿರೋದ್ರಿಂದ ಗಟ್ಟಿ ಆಗುತ್ತೆ. ಫಸ್ಟು ನಿಮಗೆ ತೆಳು ಅಂತ ಅನಿಸುತ್ತೆ, ಬಟ್ ಕುದೀತಾ ಕುದೀತಾ ಅದು ಕನ್ಸಿಸ್ಟೆನ್ಸಿ ಗಟ್ಟಿ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ನೀರನ್ನು ಸಹ ಆ್ಯಡ್ ಮಾಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 2 ಪೀಸ್ ಆಗುವಷ್ಟು ಬೆಲ್ಲ ಹಾಕಬೇಕು. ಯೂಶ್ವಲಿ ನಮ್ಮ ಈ ಕಡೆ ಎಲ್ಲ ಇಡ್ಲಿಗೆ ಸಾಂಬಾರು ಕೊಡ್ತಾರಲ್ಲ, ಅದೆಲ್ಲ ಸ್ವಲ್ಪ ಸ್ವೀಟಾಗಿಯೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದ್ರೆ ಅದೇ ಹೋಟೆಲ್ ಟೇಸ್ಟೇ ಬರುತ್ತೆ ಇದು. ಹಾಗಾಗಿ ಬೆಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಚೆನ್ನಾಗಿ ಕುದ್ದಿದಾದ ನಂತರ ಇದಕ್ಕೆ ಸಾಸಿವೆ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ, ಇಂಗಿನ ಒಗ್ಗರಣೆ ಕೊಟ್ಟರೆ ರುಚಿ ರುಚಿಯಾಗಿರೋಂಥ ಇಡ್ಲಿಗೆ ಸಾಂಬಾರು ರೆಡಿ. ಇದೊಂದು ಸಾಂಬಾರನ್ನ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಇಡ್ಲಿಗೂ ಆಗುತ್ತೆ, ದೋಸೆಗೂ ಆಗುತ್ತೆ, ಸೆಟ್ ದೋಸೆಗೂ ಆಗುತ್ತೆ. ಹಾಗೆಯೇ ಬೆಳಗ್ಗೆನೇ ಜಾಸ್ತಿ ಪ್ರಿಪೇರ್ ಮಾಡಿಟ್ಕೊಂಡ್ರೆ ನೀವು ಮಧ್ಯಾಹ್ನಕ್ಕೆ ಬೇಕಾದ್ರೆ ಅನ್ನ ಸಾಂಬಾರ್ಗೂ ಸಹ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನಿವತ್ತು ಇಡ್ಲಿನ ಒಂದೇ ದೊಡ್ಡ ತಟ್ಟೆಗೆ ಹಾಕಿಬಿಟ್ಟು ಇಡ್ಲಿ ಸಂಪಣನ ಸ್ಕ್ವೇರ್ ಸ್ಕ್ವೇರ್ ಇಡ್ಲಿಯಾಗಿ ಮಾಡಿಬಿಟ್ಟಿದ್ದೆ. ಸೊ ಇಡ್ಲಿ ಜೊತೆಗಂತೂ ಪರ್ಫೆಕ್ಟ್ ಕಾಂಬಿನೇಷನ್. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ತಿಳಿಸಿ ನನಗೆ.